ಮೊನ್ನೆ ಮೊನ್ನೆ ನಡೆಯಿತಲ್ಲ ಬಾಹುಬಲಿಯ ಮಜ್ಜನ, ಬೆಟ್ಟದಲ್ಲಿ ಕೇಳಿತೊಂದು ಪುಟ್ಟ ಮಗು ಅಜ್ಜನ. ಈತನಾರು ತಾತ ಇಲ್ಲಿ ನಿಂತು ನೋಡುತ್ತಿರುವನು, ಇಂದ್ರಗಿರಿಯ ನೆತ್ತಿಯಲ್ಲಿ ಏನು ಮಾಡುತ್ತಿರುವನು? ಇವನೇ ಬಾಹುಬಲಿಯು ಮಗು, ಧೀರತನದ ಮೂರ್ತಿಯು, ನುಡಿಯ ಹೊಳೆಗಳಲ್ಲಿ ತುಂಬಿ ಹರಿವುದಿವನ ಕೀರ್ತಿಯು. ಹತ್ತುವವರ ಇಳಿಯುವವರ ನಿಂತು ನೋಡುತ್ತಿರುವನು, ನಿಲ್ಲುವವರ ನಡೆಯುವವರ ಲೆಕ್ಕ ಮಾಡುತ್ತಿರುವನು, ಬಳಲಿದವರಿಗಿಲ್ಲಿ ಕೈಯ ನೀಡುತ್ತಿರುವನು. ಇಲ್ಲಿ ಏಕೆ ಬಂದು ನಿಂತ ಇಷ್ಟು ದೂರ ಎತ್ತರ? ಭಯವಾಗದೆ ಇವನಿಗೆಲ್ಲಿ ಯಾರೂ ಇಲ್ಲ ಹತ್ತಿರ. ಇವನಿಗೆಲ್ಲಿ ಭಯವು ಮಗು, ಅಭಯಮೂರ್ತಿ ಈತನು, ಭರತ ಚಕ್ರವರ್ತಿ ಈತನಣ್ಣ ಒಮ್ಮೆ ಆತನು. ಹಮ್ಮಿನಲ್ಲಿ ಬಂದು ಸೆಣಸಿ ತಮ್ಮನಲ್ಲಿ ಸೋತನು, ಗೆದ್ದ ರಾಜ್ಯ ಮರಳಿಸುತ್ತ ನುಡಿದನೊಂದು ಮಾತನು. ನೀನು ಸೋತು ಗೆದ್ದೆ ಅಣ್ಣ, ನಾನು ಗೆದ್ದು ಸೋತೆನು. ಬೆಟ್ಟ ಕರೆಯುತ್ತಿಹುದು ನನ್ನ, ಮುಗಿಲು ತನ್ನ ಹತ್ತಿರ. ಯಾವುದಿಹುದು ಹೇಳು ಅಣ್ಣ ಜೀವವೇರದೆತ್ತರ. ತಪಸ್ಸೊಂದೇ ತಿಳಿಯುವುದೊಂದೇ ಹುಟ್ಟು ಸಾವಿನುತ್ತರ. ಈತ ನಿಂತ ಹಾಗೆ ನಿಂತುಕೊಂಡು ಘೋರ ತಪವ ಮಾಡಲು, ಹುಟ್ಟು ಸಾವಿನಾಚೆಗಿರುವ ಹೊಳೆವ ಹಾದಿ ನೋಡಲು. ಬಿಸಿಲು ಬಂತು ನೆರಳು ಬಂತು ಗಾಳಿ ಚಚ್ಚಿ ಬೀಸಿತು, ಒಮ್ಮೆ ಹಸಿರು ಒಮ್ಮೆ ಹೊನ್ನು ಹಚ್ಚಡವನು ಹಾಸಿತು. ಸೂರ್ಯನೊಮ್ಮೆ ಚಂದ್ರನೊಮ್ಮೆ ಸುತ್ತು ಹಾಕಿ ನಡೆದರೂ, ದೀಪದಂತೆ ನಿಂತ ಇವಗೆ ನಮೋ ಎಂದು ನುಡಿದರು. ಇಷ್ಟು ಜನರು ಇಲ್ಲಿಗಿಂದು ಏಕೆ ಬಂದು ನೆರೆದರು? ಬಾಹುಬಲಿ ಬಾಹುಬಲಿ ಎಂದು ಕರೆಯುತ್ತಿರುವರು. ಮಗು, ಇಂದು ಇವನಿಗಿಲ್ಲಿ ಹಾಲಿನಲ್ಲಿ ಸ್ನಾನವು, ದಾರಿಯಲ್ಲಿ ದಣಿದ ಇವರಿಗಿವನದೊಂದೇ ಧ್ಯಾನವು. ಮುದ್ದು ಮುಖದಿ ಮುಗುಳ್ನಕ್ಕು ಸಿದ್ಧನಾಗಿ ನಿಂತಿಹ, ದುಗ್ಧಹಾಸದಲ್ಲಿ ನಲಿವ ಮುಗ್ಧ ಮಗುವಿನಂತಿಹ. ತಾತ, ಎರೆವ ಮುಂಚೆ ಎಣ್ಣೆ ಹಚ್ಚಿ ಅಮ್ಮ ನನಗೂ ಹೀಗೆಯೇ ಹೀಗೆ ನಿಲ್ಲಿಸುವಳು, ಬಾಹುಬಲಿಯೂ ಕೂಡ ನನ್ನ ಹಾಗೆಯೇ. ನಿಂತು ಕಾಯುತ್ತಿರುವ ಕಣ್ಣು ತೆರೆದು ಮೊದಲ ಚೊಂಬಿಗೆ, ಗೊಮ್ಮಟೇಶ ನಕ್ಕು ಬಿಟ್ಟ ಕಂಡು ಮುಗ್ಧ ನಂಬಿಗೆ. ಬಂಧುಗಳೇ, ಇದು ಸುಬ್ಬಣ್ಣ ರಂಗನಾಥ ಹೆಕ್ಕುಂಡಿ ಅಂತ ಕನ್ನಡದ ಬಹಳ ಶ್ರೇಷ್ಠವಾದ ಕವಿ. ಇವರು ಬರೆದಿರೋದು ಗೊಮ್ಮಟೇಶ್ವರನ ಬಗ್ಗೆ, ಮಹಾಮಸ್ತಕಾಭಿಷೇಕದ ಬಗ್ಗೆ. ಇದು ನಿಮಗೆ ಇಷ್ಟ ಆದರೆ ದಯವಿಟ್ಟು ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ತಲುಪೋ ಹಾಗೆ ಮಾಡಿ. ಆಗ ನೀವು ಇಷ್ಟಪಟ್ಟು ಲೈಕ್ ಮಾಡಿ ಬೇರೆ ಬೇರೆ ಜನರಿಗೆ ಹೇಳಿದ್ರೆ ಈ ಕಂಟೆಂಟ್ ಹೆಚ್ಚಿನ ಜನಕ್ಕೆ ತಲುಪಬೇಕು ಅಂತ ನಿಮಗೆ ಅನಿಸಿದ್ರೆ ತಲುಪಿಸಿ. ಹೀಗೆ ಮಾಡೋದ್ರಿಂದ ನನಗೂ ಕೂಡ ಉತ್ಸಾಹ ಬಂದು ಹೆಚ್ಚು ಹೆಚ್ಚು ಈ ರೀತಿ ವಿಡಿಯೋ ಮಾಡ್ಬೋದು. Thank you, ಧನ್ಯವಾದ.